ನಗರದ ಸಂಜೀವಿನಿ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಆರು ನಿರ್ದೇಶಕರನ್ನ ದುರುದ್ದೇಶದಿಂದ ಅನರ್ಹಗೊಳಿಸುವುದಕ್ಕೆ ಸಹಕಾರ ಸಂಘಗಳ ನಿಬಂಧಕರ ನ್ಯಾಯಾಲಯ ತಾತ್ಕಾಲಿಕ ತಡೆ ನೀಡಿದೆ ಅಂತ ಬ್ಯಾಂಕ್ ಅಧ್ಯಕ್ಷ ಪರಮೇಶ್ ತಿಳಿಸಿದರು. ಎರಡ್ ಸಾವಿರದ ಹದಿನೆಂಟರಿಂದ ಹೊಸ ಆಡಳಿತ ಮಂಡಳಿಯು ಕಾರ್ಯನಿರ್ವಹಿಸುತ್ತಿದ್ದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಸ್ಪತ್ರೆಯ ಆಡಳಿತ ಮಂಡಳಿ ಬ್ಯಾಂಕಿನ ವ್ಯವಹಾರಗಳಿಗೆ ಅಡ್ಡಪಡಿಸುತ್ತಿರುವುದು, ಸಾಲ ವಸೂಲಾತಿಗೂ ಅವಕಾಶ ನೀಡದಿರುವುದು ಹಾಗೂ ಲೆಕ್ಕ ಪರಿಶೋಧನಾ ವರದಿ ನೀಡುವುದಕ್ಕೆ ತಡೆ ಮಾಡುವಂತಹ ಅಕ್ರಮಗಳು ನಡೆದಿದೆ ಅಂತ ದೂರಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಚುನಾಯಿತ ನಿರ್ದೇಶಕರಿಗೆ ಅವಕಾಶ ನೀಡದೆ ಅನರ್ಹಗೊಳಿಸುವ ಪ್ರಯತ್ನಕ್ಕೆ ತಡೆಯಾಜ್ಞೆ ದೊರೆತಿದ್ದು, ಮುಂದೆ ನ್ಯಾಯ ಸಿಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಎಚ್ ಎಸ್ ಪ್ರಕಾಶ್ ಅವರು ಸಂಜೀವಿನಿ ಆಸ್ಪತ್ರೆ ನೌಕರರಿಗೋಸ್ಕರ ಒಂದು ಬ್ಯಾಂಕ್ ಬೇಕು, ಹೊರಗಡೆ ಹೋಗಿ ಸಾಲ ತಗೊಂಡಿದಾಗ್ತಾರೆ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಎಂಟರಲ್ಲಿ ಅವರು ಅದನ್ನು ಓಪನ್ ಮಾಡ್ತಾರೆ. ಸುಮಾರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಅವರೇ ಅಧ್ಯಕ್ಷರಾಗಿರ್ತಾರೆ. ಸೊ ಆ ಎರಡು ಸಾವಿರದ ಎಂಟರಲ್ಲಿ ಅವ್ರು ಏನು ಮಾಡ್ತಾರೆ, ಆ ಶೇರ್ನ ಐನೂರ ನಾಲ್ಕು ಜನ ಶೇರ್ನ ಒಂದು ಸಾವಿರ ರೂಪಾಯಿ ರೀತಿ ಐದು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ದುಡ್ಡುಗಳ ಫಂಡಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಎಂಪ್ಲಾಯಿಗಳಿಗೆ ಅಲ್ಲಿ ಸಾಲ ಕೊಟ್ಟು ಕಮ್ಮಿ ಬಡ್ಡಿ ದರದಲ್ಲಿ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡವರು ಅದನ್ನು ಮಾಡ್ತಾರೆ. ಅವತ್ತಿನ ಡೇಯಿಂದನೂ ಎರಡು ಸಾವಿರದ ಹದಿನೆಂಟರವರೆಗೂ ಅವರೇ ಅಧ್ಯಕ್ಷರಾಗಿರ್ತಾರೆ. ಮತ್ತು ಯಾವುದೇ ರೀತಿಯ ಆ ಸಂಸ್ಥೆಯಲ್ಲಿ ಎಕ್ಸ್ಪೆಂಡಿಚರ್ ಕಾಲಮ್ ಅನ್ನೋದೇ ಇರಲ್ಲ ಅವರು ಎರಡು ಸಾವಿರದ ಹದಿನೆಂಟರವರೆಗೂ. ಸೊ ಅವ್ರೇನು ಮಾಡ್ತಾರೆ, ಲಾಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರು ಹುಷಾರಿಲ್ಲದೆ ಮಲಗಿದ್ದ ಸಂದರ್ಭದಲ್ಲಿ ಅವರೇ ಒಂದು ಬೋರ್ಡನ್ನು ಇನ್ನು ಮುಂದೆ ನೀವು ನಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಒಂದು ಬೋರ್ಡನ್ನು ಮಾಡ್ತಾರೆ. ಆವಾಗ ಅಲ್ಲಿ ಚನ್ಕೇಶವ ಅಂತ ಹೇಳ್ಬಿಟ್ಟು ಅವರು ಪ್ರೆಸಿಡೆಂಟ್ ಮಾಡಿರ್ತಾರೆ. ಯಾರು ನಮ್ಮ ಜನತಾ ಹಾಸ್ಪಿಟ್ಲ ಮುನಿವೆಂಕಟೇಗೌಡರ ಬಾಮೈದ್ನ. ಸೊ ಅವ್ರನ್ನ ಅಧ್ಯಕ್ಷರು ಮಾಡಿ ಒಂದು ಬೋರ್ಡ್ ಮಾಡಿ ಕೊಡ್ತಾರೆ. ಸೊ ಹದಿನೆಂಟರಿಂದ ನಡೀತಾ ಇರುತ್ತೆ. ಹದಿನೆಂಟು ಹತ್ತೊಂಬತ್ತು ಜನರಲ್ ಬಾಡಿ ನಡೆಯುತ್ತೆ, ಜನರಲ್ ಬಾಡಿ ಸಬ್ಮಿಟು ಆಗುತ್ತೆ. ಇಪ್ಪತ್ತು ಇಪ್ಪ ಇಪ್ಪತ್ತರಲ್ಲಿ ಸಂಜೀವಿನಿ ಆಸ್ಪತ್ರೆಯದು ಒಂದು ಎಲೆಕ್ಷನ್ ನಡೆಯುತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ. ಆ ಇಪ್ಪತ್ತರಲ್ಲಿ ಬಂದಾಗ ಹದಿನೆಂಟರಲ್ಲಿ ನಡೀತಾ ಇರಬೇಕಾದ್ರೆ ಏನು ಮಾಡ್ತಾರೆ, ಆ ಬೋರ್ಡಲ್ಲಿದ್ದಂಥ ಒಬ್ಬ ಜಿ ಕೆ ಕುಮಾರಸ್ವಾಮಿ ಅಂತ ಹೇಳ್ಬಿಟ್ಟು ಸಂಜೀವಿನಿ ಬ್ಯಾಂಕ್ ಸೌಹಾರ್ದಕ್ಕೆ ಅವ್ರನ್ನ ಎಲೆಕ್ಟ್ ಮಾಡ್ಕೊಳ್ಳಲ್ಲ. ಯಾರು, ಎಚ್ ಎಸ್ ಪ್ರಕಾಶ್ ಅವರು. ಅವ್ರು ಬೇಡ ಬೇಡಪ್ಪ, ನೀವು ಹಾಸ್ಪಿಟಲ್ ಇದ್ದೀರಾ ಬೇಡ ಅಂತ ಹೇಳಿರ್ತಾರೆ. ನಾನು ಬ್ಯಾಂಕಿಗೆ ಆಗಿಲ್ಲ ಅನ್ನೋ ಒಂದು ಉದ್ದೇಶ ಅವರು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಅದೇ ಥರ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಸ್ಪತ್ರೆದು ಒಂದು ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ ಅವ್ರು ಎಲೆಕ್ಟ್ ಆಗ್ಬಿಟ್ಟು ಬರ್ತಾರೆ. ಸೊ ಬಂದಾದ್ಮೇಲೆ ತಕ್ಷಣನೇ ಬಂದು ಒಂದು ಮೀಟಿಂಗು ಆಗಿರಲ್ಲ. ಆ ಸಂದರ್ಭದಲ್ಲಿ ಅವರು ಏ ಈ ಬ್ಯಾಂಕ್ಗೂ ನಮ್ಗೆ ಯಾವುದು ಸಂಬಂಧ ಇಲ್ಲ, ಯಾರು ನಮಗೆ ಇರಬಾರ್ದು ಅನ್ನೋ ರೀತಿಯಲ್ಲಿ ಅಲ್ಲಿ ನಮ್ಮ ಇದಕ್ಕೆ ಸಿ ಒ ಆಗಿದ್ದಂಥವ್ರು ಯಾರು ಅಂತ ಅಂದರೆ ನಮ್ಮ ಬ್ಯಾ ಆಸ್ಪತ್ರೆಯಲ್ಲಿದ್ದಂಥ ನೌಕರನೇ ಇದಕ್ಕೆ ಸಿ ಒ ಆಗಿರ್ತಾರೆ. ಯಾಕೆಂದ್ರೆ ಯಾರಿಗೂ ಸ್ಯಾಲ್ರಿ ಕೊಡ್ತಿರಲ್ಲ, ಇದರಿಂದ ಎಲ್ಲ ಆಸ್ಪತ್ರೆಯಿಂದನೇ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಎಚ್ ಎಸ್ ಪ್ರಕಾಶ್ ಅವರು. ಸೊ ಆನರಿಯಾಗಿ ಮಾಡ್ತಾ ಇರ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಗಿರಿಗೌಡ, ಗಣೇಶ್, ಶಂಕರ್, ಅರುಣ್ ಕುಮಾರ್, ಸುರೇಶ್, ಪುಟ್ಟರಾಜು ಉಪಸ್ಥಿತರಿದ್ದರು.
G seven super ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ eight one two three one zero three four three nine, ಎಂಟು ಒಂದು ಎರಡು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಹಾಗೂ six two eight two double six five two six two, ಆರು ಎರಡು ಎಂಟು ಎರಡು ಆರು ಆರು ಐದು ಎರಡು ಆರು ಎರಡು, ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ ಜಿ ಸೆವೆನ್ ಸೂಪರ್ ಮಾರ್ಕೆಟ್.